ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ನಾನು ಮುತ್ತೈದೆಯರಿಗೆ ಪಾದನ ತೊಳ್ಕೊತಾ ಇದ್ದೀವಿ. ತೊಳ್ಕೊಂಡು ಇವಾಗ ಮುತ್ತೈತನನ ಉಣಿಸ್ತಾ ಇದ್ದೀವಿ. ನಾವು ಮುತ್ತೈದೆಯರಿಗೆ ಎಷ್ಟು ಮಹತ್ವ ಕೊಡ್ತೀವಿ, ಅವ್ರಿಗೆ ಎಷ್ಟು ನಾವು ಆ ಲಕ್ಷ್ಮೀ ಸ್ವರೂಪ ಅಂತ ತಿಳ್ಕೊಂಡು ನಾವು ಎಷ್ಟು ಆಕಿಗೆ ಅವ್ರ ಪಾದ ತೊಳೆಯೋದು, ಅವರಿಗೆ ಎಲ್ಲ ಥರದಿಂದ ಉಡಕ್ಕಿ ತುಂಬೋದು, ಅವರಿಗೆ ನಮ್ಮ ಕೈ ಯಾವ್ದು ಪ್ರಸಾದ ಮಾಡಿರ್ತೀವಿ ಅವರಿಗೆಲ್ಲ ಪ್ರಸಾದನ ಕೊಟ್ಟು ಅವರ ಆಶೀರ್ವಾದ ನಾವೇನು ತಗೋತೇವಲ್ಲ, ಆ ತಾಯಿ ನಮಗೆ ಒಂದು ಮನೆಯಲ್ಲಿ ಧನ ಧಾನ್ಯ ಆರೋಗ್ಯ ಸಿರಿ ಸಂಪತ್ತಿ ನಮ್ಮ ಮನೆಯಲ್ಲಿ ಯಾವಾಗಲೂ ಹೆಚ್ಚಾಗ್ತದೆ. ನಾ ಎಲ್ಲಿ ಯಾರು ಮಾಡ್ತಾರೋ ಅದರಿಂದ ನಮ್ಗೆ ಆ ತಾಯಿ ಯಾವತ್ತೂ ಲಕ್ಷ್ಮೀ ತಾಯಿ ಕೈ ಬಿಡಲ್ಲ ಅನ್ನುವಂಥದ್ದು ಒಂದು ನನಗೆ ಶಾಸ್ತ್ರದಲ್ಲಿ ಗೊತ್ತಿರ್ತಿತ್ತು. ನಾ ಮಾಡ್ತಾನೆ ಹೊಂಟಿದ್ದೀನಿ. ನನಗೆ ಅವ್ರು ಯಾವ ಥರ ಆಶೀರ್ವಾದ ಕೊಡ್ತಾ ಇದ್ದಾರೆ, ನನಗೆ ಭಾಳನೇ ನನ್ನ ಮನೆಯಲ್ಲಿ ಯಾವಾಗಲೂ ಆ ಲಕ್ಷ್ಮೀ ತಾಯಿ ಸ್ಥಿರವಾಗಿ ಅದಾಳ ಅಂತ ನನ್ನ ಮನಸ್ಸಿಗೆ ಯಾವಾಗಲೂ ಅನಿಸ್ತಿರ್ತದೆ. ಇವತ್ತು ಅವ್ರ ಲಕ್ಷ್ಮೀ ಅದೇ ಅವ್ರ ಮುತ್ತೈದೆಯರು ಕೊಟ್ಟ ಆಶೀರ್ವಾದದಿಂದ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಮನೆಯಲ್ಲಿ ಮನೆ ಆಗಿದ್ದು, ನಾ ಮನೆ ಕಟ್ಕೊಂಡಿದ್ದು, ನನ್ನ ಮಕ್ಳ ವಿದ್ಯಾಭ್ಯಾಸ ಆಗಿದ್ದು, ಆಮೇಲೆ ನನ್ನ ಮಕ್ಕಳು ಇವತ್ತು ಒಂದು ಡ್ಯೂಟಿನೂ ಮಾಡ್ತಾ ಇದ್ದಾರೆ, ಅವ್ರಿಗೆ ಸ್ಯಾಲ್ರಿನೂ ಬರ್ತಾ ಇದೆ. ಎಲ್ಲ ಥರದಿಂದ ಒಳ್ಳೆಯವರಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನಗೆ ಭಾಳನೇ ಖುಷಿ ಆಗ್ತಾ ಇದೆ. ನನಗೆ ಯಾವಾಗಲೂ ನಾನು ಒಂದು ಮುತ್ತೈದೆಯರಿಗೆ ಅಂದ್ರೆ ಬಹಳನೇ ಮಹತ್ವ ಕೊಡ್ತಾ ಇರ್ತೀನಿ. ಮುತ್ತೈದೆಯರು ಅಂದ್ರೆ ಒಂದು ಲಕ್ಷ್ಮೀ ಸ್ವರೂಪ, ಪಾರ್ವತಿ ಸ್ವರೂಪ, ಒಂದು ದುರ್ಗೆ ಸ್ವರೂಪ ಅವರು. ಯಾಕಂದರೆ ಹೆಣ್ಣಿನಲ್ಲಿರುವಂಥ ಶಕ್ತಿ ಬೇರೆ ಯಾರಲ್ಲಿಯೂ ಹೆಚ್ಚಿಗೆ ನಾವು ಕಾಣೋಕ್ಕಾಗಂಗಿಲ್ಲ. ಯಾವುದೇ ಆಗ್ಲಕ್ಕ ನಮ್ಮ ಜೀವನದಾಗ ಶಾಸ್ತ್ರ ಸಂಪ್ರದಾಯ ನಾವು ಯಾವತ್ತೂ ಬಿಡಬಾರ್ದು. ಆ ಥರ ಮಾಡೋದ್ರಿಂದ ನಮ್ಮ ಮನೆ ಮನೇದು ಏನಾಗ್ತದೆ, ಅಭಿವೃದ್ಧಿ ಹೆಚ್ಚಾಗ್ತದೆ. ನಮ್ಮ ಮನೇಲಿ ಇದ್ದಂಥದ್ದೇ ನಾವು ಮಾಡಿಕೊಂಡು ಅದನ್ನು ಮಾಡೋದ್ರಿಂದ ನಮಗೆ ಭಾಳನೇ ಒಂದು ಒಳ್ಳೇದಾಗ್ತದೆ. ಯಾಕಂದ್ರೆ ನಮ್ಮ ನಮ್ಮ ಆ ಲಕ್ಷ್ಮೀ ತಾಯಿ ಭಾಳನೇ ಏನು ಆಡಂಬರ ಏನು ಬೇಡಂಗಿಲ್ಲ. ನಮ್ಮ ಹತ್ರ ಏನು ಇರ್ತದೆ ಅದನ್ನೇ ಇಟ್ಕೊಂಡು ನಾವು ಪೂಜೆ ಪುನಸ್ಕಾರ ಮಾಡಿ ಒಂದು ಮುತ್ತೈದೆಯರಿಗೆ ಬಾಗಿನ ಕೊಡೋದ್ರಿಂದ ನಮಗೆ ಆ ಮನೆಯಲ್ಲಿ ಸದಾಕಾಲ ಆರೋಗ್ಯ ಇರ್ತದೆ, ಐಶ್ವರ್ಯ ಇರ್ತದೆ, ಧನ ಧಾನ್ಯ ಇರ್ತದೆ. ಈ ಥರ ನಾನು ದೀಪಾವಳಿಗೆ ಒಂದು ಸಲ ಮಾಡ್ತೀನಿ, ಆಮೇಲೆ ಶ್ರಾವಣದಾಗ ಮಾಡ್ತೀನಿ. ನನಗೆ ಆ ತಾಯಿ ಎಲ್ಲ ಥರದಿಂದ ಮಾಡ್ಕೊತ ಹೋಗ್ಯಾಳ. ನನಗೆ ಇನ್ನೊಂದು ಬ ಒಂದು ಆಸೆ ಅದ, ಮುಂದಿಂದ ಒಂದು ಮುಂದಿನ ವರ್ಷದಾಗ ನನಗೊಂದು ಮತ್ತೆ ಬಟ್ಟೆ ವ್ಯಾಪಾರ ಅಂದ್ರೆ ಸೀರೆಗಳ ವ್ಯಾಪಾರ ಮಾಡ್ಬೇಕಂತ ಒಂದು ಆಸೆ ಅದ. ಈ ಮುತ್ತೈದೆಯರ ಆಶೀರ್ವಾದದಿಂದ ಆಸೆಗಳು ಮತ್ತೆ ನಾನು ನಿರ್ವಹಿಸಲಿ ಅಂತ ನಾ ಬೇಡ್ಕೊತಾ ಇದ್ದೀನಿ. ಅವ್ರು ಕೊಡುವಂಥ ಆಶೀರ್ವಾದದಿಂದ ನಮಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ. Thank you, ಧನ್ಯವಾದ.